ಹಾಯ್, ಹಲೋ, ನಮಸ್ತೆ. Question Mark YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು AI ಮುಖಾಂತರ ಹೇಗೆ voice ಜನರೇಟ್ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಸೊ AI use ಮಾಡಿಕೊಂಡು ಯಾರ್ದೋ voice ನೀವು ಸಪೋಸ್ ಒಂದು ಟೆಕ್ಸ್ಟ್ ಹಾಕ್ತೀರಾ, "Good morning, hey, how are you" ಅಂತ. ಅದನ್ನ ಅವ್ರ voice ಅಲ್ಲಿ ರೀಡ್ ಮಾಡಬೇಕು. ಸೊ ಅವ್ರ voice ಅಲ್ಲಿ ಹೇಗೆ ರೀಡ್ ಮಾಡೋದು, ಹೇಗೆ ಜನರೇಟ್ ಮಾಡೋದು ಅವ್ರ voice ಅಂತ ಈ ಒಂದು ವಿಡಿಯೋ ಮುಖಾಂತರ ತಿಳ್ಕೊಂಬರೋಣ. ಸೊ ಫಸ್ಟ್ ಏನ್ ಮಾಡಬೇಕು? ಗೂಗಲ್ ಓಪನ್ ಮಾಡ್ಕೊಳ್ಳಿ. ಸೊ ಗೂಗಲ್ ಓಪನ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಲೋವೋ ಅಂತ ಟೈಪ್ ಮಾಡಿ, LOVO ಅಂತ ಟೈಪ್ ಮಾಡಿ. ಲೋವೋ AI ಅಂತ ಬರ್ತದೆ ಆಟೋಮೆಟಿಕ್ ಆಗಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಪೇಜ್ ಓಪನ್ ಆಗುತ್ತೆ. ಸೊ ಫಸ್ಟ್ ಲಿಂಕ್ ಇರುತ್ತಲ್ಲ, lovo.ai, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ನಂತರ ವೆಬ್ಸೈಟ್ ಓಪನ್ ಆಗ್ತದೆ. ಸೊ ಓಪನ್ ಆಗಿ ಇಲ್ಲಿ ನೋಡ್ಬೋದು, hyper realistic AI voice generator ಅಂತ ಆಪ್ಷನ್ ಇರುತ್ತೆ. ಸೊ ಇಲ್ಲಿ ಎಲ್ಲ ಹಲವಾರು artificial voice ನೋಡಿ, voice over ಆರ್ಟಿಸ್ಟ್ಗಳು ಇವರು.
Hi there. Welcome to Lovo AI.
ಸೊ voice ಓವರ್ ಆರ್ಟಿಸ್ಟ್ಗಳು ಕೊಟ್ಟಿದ್ದಾರೆ, ಸ್ಯಾಂಟಾ ಕ್ಲಾಸ್ ಅಂತ. ಓಕೆ, ಸೊ ಈ ತರ ಹಲವಾರು voice ಓವರ್ ಆರ್ಟಿಸ್ಟ್ಗಳು ಇದ್ದಾರೆ ಆಲ್ರೆಡಿ. ಅಂಡ್ ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ, ಇದು ಬರೀ ಇಂಗ್ಲಿಷ್ ಲ್ಯಾಂಗ್ವೇಜ್, ಆಂಗ್ಲ ಭಾಷೆಯಲ್ಲಿ ಮಾತ್ರ ಅವೈಲೇಬಲ್ ಇದೆ, ಬೇರೆ ಭಾಷೆಗಳಲ್ಲಿ ಇಲ್ಲ. ಓನ್ಲಿ ಫಾರ್ ಇಂಗ್ಲಿಷ್. ಬರೀ ಇಂಗ್ಲಿಷ್ ಅಲ್ಲಿ ಟೈಪ್ ಮಾಡಿದ್ರೆ ಮಾತ್ರ ಅದು ಈಸಿಯಾಗಿ ಕರೆಕ್ಟ್ ಆಗಿ ಬರ್ತದೆ. ಓಕೆ, ಸ್ಟಾರ್ಟ್ ಮಾಡ್ಕೊಂಡು ಬರೋಣ, ಸ್ಟಾರ್ಟ್ ಮಾಡೋಣ. Okay, "Start now for free" ಅಂತ ಇಲ್ಲಿ ಬಟನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಸೊ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಸೈನ್ ಅಪ್ ಆಪ್ಷನ್ ಬರುತ್ತೆ. ಸೊ ಸೈನ್ ಅಪ್ ಅಲ್ಲಿ ಇಲ್ಲಿ ಕಂಟಿನ್ಯೂ ವಿತ್ ಗೂಗಲ್ ಅಂತ ಇರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೂಗಲ್ ಅಕೌಂಟ್ ಇದ್ರೆ ಆಲ್ರೆಡಿ, ಸೊ ಯಾವ್ದಾದ್ರು ಒಂದು ಗೂಗಲ್ ಅಕೌಂಟ್ ಯೂಸ್ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಸೆಲೆಕ್ಟ್ ಮಾಡ್ಕೊಂಡ ನಂತರ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಈ ತರ page open, home page open ಮಾಡಿದ ತಕ್ಷಣ ಇಲ್ಲಿ my work space ಅಂತ ಇರುತ್ತೆ. ಸೊ ಅದ್ರ ಕೆಳಗಡೆ ಕ್ರಿಯೇಟ್ ಅ ಪ್ರಾಜೆಕ್ಟ್ ಅಂತ ಇರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಫಸ್ಟ್ ಆಪ್ಷನ್ ಬರುತ್ತೆ ನೋಡಿ, AI voice and video. So ಇದನ್ನ ಸೆಲೆಕ್ಟ್ ಮಾಡಿ ಸ್ಟಾರ್ಟ್ the project ಅಂತ ಕ್ಲಿಕ್ ಮಾಡಿ. ಸೊ ಗೆಟಿಂಗ್ ರೆಡಿ ಅಂತ ಬರುತ್ತೆ. ಸೊ ಗೆಟಿಂಗ್ ರೆಡಿ ಅಂತ ಬಂದ್ಮೇಲೆ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ artificial ನೀವೇನಾದ್ರು ಟೈಪ್ ಮಾಡಿದ್ರೆ, ಸೊ ಟೈಪ್ ಮಾಡಿದ ನಂತರ ಸೊ ಇಲ್ಲಿ ನೆಕ್ಸ್ಟ್ ರೀಜನರೇಟ್ ಅಂತ ಎಲ್ಲ ಬರುತ್ತೆ. ಸೊ ಅದನ್ನ ಕ್ಲಿಕ್ ಮಾಡಿದ್ರೆ ಈ ಒಂದು voice ಓವರ್ ಆರ್ಟಿಸ್ಟ್ ನ ಸೆಲೆಕ್ಟ್ ಮಾಡಿಕೊಂಡು ಯಾರ voice ಅಲ್ಲಿ ಬೇಕಾ ಆ ಟೆಕ್ಸ್ಟ್ ನ ಹೇಳಿಸ್ಬಹುದು. ಓಕೆ, ಸೊ ನಾವು ಮುಖ್ಯವಾಗಿ ನಮ್ಮ voice ಬೇಕು ಅಂತ ಇರೋದಲ್ವಾ? ಸೊ ನೋಡೋಣ, voice ಕ್ಲೋನಿಂಗ್ ಆಪ್ಷನ್ ಕೊಡ್ತೀನಿ. ಸೊ ಇಲ್ಲಿ ಕ್ರಿಯೇಟ್ ಅ voice ಕ್ಲೋನ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. So record my own voice ಅಥವಾ select or drag file ಅಂತ ಇದೆ. ಸೊ ನಾನು ನನ್ನ voice ನ ರೆಕಾರ್ಡ್ ಮಾಡ್ಕೋತೀನಿ. Record my own voice, own audio ಅಂತ ಕೊಡ್ತೀನಿ. ಸೊ ಕ್ಲಿಕ್ ಕೊಟ್ಟಿದ ತಕ್ಷಣ ಒಂದು ಸೆಂಟೆನ್ಸ್ ಬರುತ್ತೆ ಅಥವಾ ನಿಮ್ಮ ಓನ್ ಸೆಂಟೆನ್ಸ್ ಯಾವ್ದಾದ್ರು ಹೇಳ್ಬೋದು. ಸೊ ರೆಕಾರ್ಡ್ ಮಾಡ್ತಾ ಇದ್ದೀನಿ ಇವಾಗ. Step into a world of whimsy and wonder where laughter is the language and silliness knows no bounds. Okay, save ಮಾಡೋಣ.
ಓಕೆ, ಸೊ ಸೇವ್ ಮಾಡಿದ ತಕ್ಷಣ ನಿಮಗೆ ಯಾವ ಥರ ಇರಬೇಕು, ಸ್ಟೇಬಲ್ ಬೇಕು, ಎಕ್ಸ್ಪ್ರೆಸಿವ್ ಬೇಕಾ ಅನ್ನೋ ನಾನು ಮಿಡ್ಡಲ್ಲಿ ಇಡ್ತೀನಿ. ಸೊ ಇದು ನನ್ನ voice ಇಲ್ಲಿ 11 ಸೆಕೆಂಡ್ಸ್ ಡೌನ್ಲೋಡ್ ಆಗಿ ಇದಾಗಿದೆ, ಇನ್ಸರ್ಟ್ ಆಗಿದೆ. ಆಮೇಲೆ ಕ್ರಿಯೇಟ್ ಅ voice ಅಂತ ಕೊಡಬೇಕು. ಸೊ ನೋಡಿ, ನಿಮ್ಮ voice ಕೂಡ ಕೊಡ್ಬೋದು, ಅಥವಾ ಅಪ್ಲೋಡ್ ಅ ಫೈಲ್, ಯಾವ್ದಾರ ಒಂದು voice ಇದ್ರೆ, ರೆಕಾರ್ಡಿಂಗ್ ವರ್ಷನ್ ಇದ್ರೆ, ನಿಮ್ಮ ಫ್ರೆಂಡ್ ಮಾತಾಡಿರೋದಾಗಿರ್ಲಿ ಅಥವಾ ಯಾರು ಮಾತಾಡಿರೋದಾಗಿರ್ಲಿ, ಅದೊಂದು voice MP3 format ಅಲ್ಲಿ ಇದ್ರೆ ನೀವು ಆಡಿಯೋ ಫೈಲ್ನ ಅಪ್ಲೋಡ್ ಮಾಡಿ ಅವ್ರ voice ಕೂಡ ತಗೋಬಹುದು. ಸೊ ಈಗ ನಾನು ನನ್ನ ಓನ್ voice ಕೊಟ್ಟಿದ್ದೀನಿ. ಇವಾಗ ನೋಡೋಣ ಹೇಗೆ ಬರುತ್ತೆ ಅಂತ. ಓಕೆ, ಜನರೇಟ್ ಆಗಿದೆ. ಸೊ ನಾನು ಪ್ರಿವ್ಯೂ yourvoice ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ.
May the Force be with you.
Okay, ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ ನನ್ನ voice. Okay, use this voice ಮೇಲೆ ಕ್ಲಿಕ್ ಮಾಡಿ ನನ್ನ ಹೆಸರು ಕೊಡ್ತೇನೆ, ರೋಹಿತ್ ಅಂತ. ಓಕೆ, ಸೊ ಜೆಂಡರ್ ಕೊಡಿ, ಮೇಲು, ಯಂಗ್ ಅಥವಾ ಮೆಚ್ಯೂರು ಯಾವುದೋ ಒಂದು ಕೊಡಿ. ಸೊ ಯಾವ ಥರ ಆಕ್ಸೆಂಟ್ ಬೇಕು, ಇಂಗ್ಲೀಷ್ US accent ಬೇಕಾ, ಯಾವ ಆಕ್ಸೆಂಟ್ ಬೇಕು ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನಾನು ಇಂಡಿಯನ್ ಆಕ್ಸೆಂಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಸ್ಟೈಲ್ ಯಾವ ಥರ ಬೇಕು, ಸೊ ಡಿಫಾಲ್ಟ್ ಇರಲಿ, ಅಗ್ರಿ ಟು ಆಲ್ ಕೊಟ್ಟು ಆ್ಯಡ್ voice ಕೊಡ್ತೀನಿ. ಸೊ voice ಆ್ಯಡ್ ಆಗುತ್ತೆ, voice ಆ್ಯಡ್ ಆಗಿದೆ. ಇನ್ನೊಂದು ಸ್ಪೆಷಲ್ voice ಆಲ್ರೆಡಿ ಬಂದ್ಬಿಟ್ಟಿದೆ, ಸಾರಿ ತೋರಿಸ್ಬಿಟ್ಟೆ, ಸರ್ಪ್ರೈಸ್ ಹೊಟ್ಟೋಯ್ತು. ಓಕೆ, ನಾನು ಈ ಒಂದು voice ನ ಹೇಗೆ ಇದು ಮಾಡೋದು ಅಂತ ನೋಡೋಣ. ಸೊ ನಾನು ಆಲ್ರೆಡಿ ಒಂದು voice ನ ಡೌನ್ಲೋಡ್ ಮಾಡ್ಕೊಂಡಿದ್ದೆ ಅಪ್ಪು ಅವ್ರದ್ದು. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಡೌನ್ಲೋಡ್ಸ್ಗೆ ಹೋಗೋಣ. ಸೊ ಡೌನ್ಲೋಡ್ಸಲ್ಲಿ puneethrajkumar ಅವರು ಇಂಗ್ಲೀಷ್ ವರ್ಷನ್, ಆ್ಯಕ್ಚುಲಿ ಬರೀ ಇಂಗ್ಲೀಷ್ ತೊಗೊಳೋದಿದ್ದು. ಸೊ ಹಾಗಾಗಿ ಇಂಗ್ಲೀಷ್ದೇ ಡೌನ್ಲೋಡ್ ಮಾಡ್ತೀನಿ. ಯಾವ voice ನೋಡ್ತೀರಾ, ಕೇಳ್ತೀರಾ?
There are few things which my dad always believed in. Make films which are definitely good and watched by the entire family.
So ಒಳ್ಳೆ ಇಂಗ್ಲೀಷ್ ಆಕ್ಸೆಂಟಲ್ಲೇ ಮಾತಾಡಿದ್ರೆ, ಲೈಕ್ US accent use ಮಾಡಿದ್ದಾರೆ most of the times Puneeth ಅವರು. ಯಾವುದು film ಕಂಪ್ಯಾನಿಯನ್ ಅಂತ ಒಂದು ಇಂಟರ್ವ್ಯೂನಲ್ಲಿ ಇಂಗ್ಲೀಷ್ ಇಂಟರ್ವ್ಯೂ ಕೊಟ್ಟಿರೋದ್ರಿಂದ ಸೊ ಈ ಥರ ಆಕ್ಸೆಂಟ್ ಬಂದಿದೆ ಅವ್ರದ್ದು. ಓಕೆ, ನಾನು ಡಿಫಾಲ್ಟಲ್ಲಿ ಇಟ್ಟಿರ್ತೀನಿ ಇದನ್ನು. ಸೊ ಮೋಸ್ಟ್ ಸ್ಟೇಬಲ್ ಅಥವಾ ಮೋರ್ ಎಕ್ಸ್ಪ್ರೆಸಿವ್ ಇರಲಿ. ಸೊ ಕ್ರಿಯೇಟ್ ಅ voice ಕೊಡ್ತಾ ಇದ್ದೀನಿ ಇವಾಗ, ನೋಡೋಣ ಹೇಗೆ ಬರುತ್ತೆ ಇವ್ರದ್ದು ಅಂತ. ಸೊ ಕ್ರಿಯೇಟ್ ಆಗ್ತಾ ಇದೆ. ಸೊ ಇನ್ನೊಂದೇನಂದ್ರೆ ಕನ್ಸಿಸ್ಟೆಂಟ್ ಆಗಿರಬೇಕು voice. ಸೊ ಜಾಸ್ತಿ ಲೋ ಮಾಡೋದಾಗ್ಲಿ, voice ನ ಹೈ ಮಾಡೋದಾಗ್ಲಿ ಸಡನ್ ಆಗಿ ಅದೆಲ್ಲ ಇರಬಾರ್ದು, ಪಿಚ್ ವೇರಿಯೇಷನ್. ಆ್ಯಂಡ್ ಜಾಸ್ತಿ ನಾಯ್ಸ್ ಕೂಡ ಇರಬಾರ್ದು ಬ್ಯಾಕ್ಗ್ರೌಂಡ್ನಲ್ಲಿ, ಆ್ಯಂಡ್ ಎಕೋ ಹೊಡಿಬಾರ್ದು voice. ಸೊ ಕನ್ಸಿಸ್ಟೆನ್ಸಿ ಚೆನ್ನಾಗಿದ್ರೆ ಲೈಕ್ ವಾಯ್ಸ್ ಓವರ್ ಕೂಡ ಚೆನ್ನಾಗಿ ಬರ್ತದೆ. ಓಕೆ, ಆಲ್ಮೋಸ್ಟ್ ಕ್ರಿಯೇಟ್ ಆಯಿತು. ಓಕೆ, ಕ್ರಿಯೇಟ್ ಆಗಿದೆ. ಸೊ ಪ್ರಿವ್ಯೂ ಮಾಡ್ಕೊಬರೋಣ ಹೇಗೆ ಬಂದಿದೆ voice ಅಂತ puneeth ಅವ್ರದ್ದು.
I'm going to make him an offer he can't refuse.
Okay, almost ಬಂದಿದೆ, ಚೆನ್ನಾಗಿ ಬಂದಿದೆ. ಸೊ ಯೂಸ್ ಮಾಡೋಣ ಈ voice ನ. ಸೊ ಯೂಸ್ this voice ಅಂತ ಕೊಟ್ಟು ಅವರ ಹೆಸರು ಬರೆಯೋಣ. ಅಪ್ಪು 1, ಆಲ್ರೆಡಿ ಒಂದು voice create ಮಾಡಿದೆ. ಸೊ ಅಪ್ಪು 1 ಅಂತ ಕೊಡ್ತೀನಿ. ಮೇಲು, ಮೆಚ್ಯೂರ್ಡ್ voice, ಇದು ಆಕ್ಸೆಂಟು ಇಂಡಿಯನ್ ಆಕ್ಸೆಂಟ್ ಇರಲಿ. ಸೊ ಡಿಫಾಲ್ಟ್ ಇರಲಿ. ಅಗ್ರಿ, ಆ್ಯಡ್ voice ಕೊಡ್ತೀನಿ. ಸೊ ಅಪ್ಪು ಅವ್ರ voice ಆ್ಯಡ್ ಆಗಿದೆ, ಅಪ್ಪು 1 ಅಂತ. ಸೊ ನಾನು ಈಗ ಏನು ಮಾಡ್ತೀನಿ, ಅದನ್ನು ಕ್ಲೋಸ್ ಮಾಡಿ ಒಂದು ಪ್ರಾಜೆಕ್ಟ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಇಲ್ಲಿ ಏನಾದ್ರು ಒಂದು ಟೈಪ್ ಮಾಡೋಣ. ಸೊ ಏನಂತ ಟೈಪ್ ಮಾಡೋಣ? ಸೊ ಆ್ಯಕ್ಚುಲಿ ಇಂಗ್ಲೀಷಲ್ಲಿ ಟೈಪ್ ಮಾಡ್ತೀನಿ ನಾನು. Hi fans, I am your Appu, how are you? I am happily living in heaven with Appa Ji, Pa Ji and Amma Ji. Everyone be fit and stay healthy. Okay, ಇಲ್ಲಿ ಟೈಪ್ ಮಾಡ್ತೀನಿ. ಇನ್ನೊಂದು ಸ್ಲೋಗನ್ ಇದೆ, ನನ್ನ favourite slogan, be happy and no PP. Okay, so ಇಂಗ್ಲೀಷಲ್ಲಿ ಟೈಪ್ ಮಾಡಿದ್ದೀನಿ because ಕನ್ನಡದಲ್ಲಿ ಟೈಪ್ ಮಾಡೋಣ ಅಂತ ಅನ್ಕೊಂಡೆ, ಬಟ್ ಕನ್ನಡದಲ್ಲಿ ಯಾಕೋ ಸರಿ ಬರ್ತಾ ಇಲ್ಲ. ಸೊ ಹಾಗಾಗಿ ಇಂಗ್ಲೀಷ್ ವರ್ಡ್ಸ್ ಯೂಸ್ ಮಾಡಿದ್ದೀನಿ. ಸೊ ವರ್ಡ್ಸ್ ಬರ್ದಿದ ತಕ್ಷಣ ಇಲ್ಲಿ ಯಾವ voice ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಎಲ್ಲಿ ಕ್ಲಿಕ್ ಮಾಡಿದೆ ಗೊತ್ತಾ? ಸೊ ಇಲ್ಲಿ ನೇಮ್ ಇದೆ ನೋಡಿ, ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ voice ಕ್ಲೋನಿಂಗ್ ಅಂತ ಆಪ್ಷನ್ ಇರುತ್ತೆ, ಅಲ್ಲಿ ಅಪ್ಪು 1 ಅಂತ ಇರುತ್ತಲ್ಲ, ಇದನ್ನು ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಸೆಲೆಕ್ಟ್ ಆಗಿದ ನಂತರ ಇಲ್ಲಿ ರೀಜನ್ರೇಟ್, ರೆಡಿ ಟು ರೀಜನ್ರೇಟ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಬೇಕು ತಾವು. ಓಕೆ, ಕ್ಲಿಕ್ ಮಾಡಿದ್ದೀನಿ. ಸೊ ರೀಜನ್ರೇಟ್ ಆಗ್ತಾ ಇದೆ voice. I am very excited ಹೇಗೆ ಬರುತ್ತೆ ಅಂತ. ಸೊ ಕನ್ನಡದಲ್ಲಿ ಚೆನ್ನಾಗಿ ಬಂದಿಲ್ಲ ಅಂದರೆ ನಾನು ನಿಮ್ಮ puneeth rajkumar ಅಂತ ಹಾಕಿದೆ, ಬಟ್ ಅದು ಸರಿ ಬಂದಿಲ್ಲ because ಅದು words which are not familiar to English ಅಲ್ವಾ. ಸೊ ಹಾಗಾಗಿ ಈಗ ಇಂಗ್ಲೀಷ್ನಲ್ಲೇ ಟೈಪ್ ಮಾಡಿರೋದ್ರಿಂದ ಸ್ವಲ್ಪ ಬೆಟರ್ ಆಗಿ ಬರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ನಾನು. ನೋಡೋಣ ಹೇಗೆ ಬರುತ್ತೆ ಅಂತ. ಓಕೆ, ಜನರೇಟ್ ಆಗಿದೆ, ಸ್ಟಾರ್ಟ್ ಮಾಡೋಣ. ಸೊ ವಾಲ್ಯೂಮ್ ಪೂರ್ತಿ ಕೊಡ್ತೀನಿ, ಕೇಳಿಸ್ಕೊಳ್ಳಿ.
Hi fans, I'm your Appu. How are you? I'm happy living in heaven with Appaji and Ammaji. Everyone be fit and stay healthy. Be happy and no BP.
So ಇದು ಅಪ್ಪು ಅವ್ರ voice ಅಂತ ಹೇಳ್ತಾ ಇದೆ AI. So ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಸೊ ಕಮೆಂಟ್ ಮಾಡಿ, ನಿಮ್ಮ voice ಕೂಡ ಜನರೇಟ್ ಮಾಡ್ಕೊಳ್ಳಿ ಇದೇ ಥರ. ಸೊ ನನ್ನ voice ಹಾಕಿ ನೋಡೋಣ. ಸೊ ಒಂದು ನಿಮಿಷ ಎಕ್ಸ್ಟ್ರಾ ಆಗ್ಬೋದು, ಪ್ಲೀಸ್ ಕೇಳಿಸ್ಕೊಳ್ಳಿ, ಇಲ್ಲಾಂದರೆ ಎಕ್ಸಿಟ್ ಆಗಿ ವಿಡಿಯೋದಿಂದ. ಸೊ ಓಕೆ, ನನ್ನ voice ಹಾಕ್ತಾ ಇದ್ದೀನಿ. ಓಕೆ, ರೀಜನ್ರೇಟ್ ಕೊಡ್ತೀನಿ. ಸೊ ನಾನಿನ್ನು ಹೆವನಲ್ಲಿಲ್ಲ, ಆಲ್ರೆಡಿ ಹೆವನಲ್ಲಿದ್ದೀನಿ. ಬೇರೆ ಬೇರೆ ಸೆಂಟೆನ್ಸ್ ಟೈಪ್ ಮಾಡೋಣ. Hi everyone, my name is ಬೇಡ, ನನ್ನ ಹೆಸರು ಅದೇನು ಪ್ರೊನೌನ್ಸ್ ಮಾಡ್ತಾ ಗೊತ್ತಿಲ್ಲ. I am doing well and good, how are you? ಸಾಕು, ರೀಜನ್ರೇಟ್ ಕೊಡ್ತಾ ಇದ್ದೀನಿ. ಬೇಗ ಬಾಗುರು, 10 ನಿಮಿಷದೊಳಗಡೆ ವಿಡಿಯೋ ಮುಗಿಸ್ಬೇಕು. ಆಗೋಯ್ತು 10 ನಿಮಿಷ, ಇನ್ನೊಂದು ಸೆಕೆಂಡ್ ಎಕ್ಸ್ಟ್ರಾ ತಗೊಳುತ್ತೆ, ಸಾರಿ. ಓಕೆ, ರೀಜನ್ರೇಟ್ ಆಯಿತು. ನೋಡೋಣ ಹೇಗೆ ಬಂದಿದೆ ಅಂತ. ಪ್ಲೇ ಕೊಡ್ತಾ ಇದ್ದೀನಿ.
Hi everyone. I am doing well and good. How are you?
ನಂತರ ಬಂದಿದೆಯಾ voice? <laughs> ತುಂಬ ಎಕ್ಸ್ಪ್ರೆಸಿವ್ ಆಗಿಬಿಟ್ಟಿದೆ. So not a problem, ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಫೈನ್. ಸೊ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನಿಮಗೂ ಈ ಥರ ಮಾಡಬೇಕು ಅಂತ ಅನಿಸಿದ್ರೆ ಟಕ್ ಅಂತ ಹೋಗಿ, ಸೊ ನಾನು ಹೇಳಿದ ಸ್ಟೆಪ್ಸ್ನ ಫಾಲೋ ಮಾಡಿ, ನಿಮ್ಮ voice ನ ಜನರೇಟ್ ಮಾಡಿ. ಇಲ್ಲಿ ಸೇವ್ ಕೊಡ್ಬೋದು ಆ್ಯಂಡ್ ಎಕ್ಸ್ಪೋರ್ಟ್ ಕೂಡ ಕೊಡ್ಬೋದು. ಎಕ್ಸ್ಪೋರ್ಟ್ ಆದಮೇಲೆ ನೀವು ಸ್ಕ್ರೀನ್ ರೆಕಾರ್ಡಿಂಗ್ ಅಥವಾ ಒಂದು ಲಿಂಕ್ ಮುಖಾಂತರ ನೀವು ಡೌನ್ಲೋಡ್ ಮಾಡ್ಬೋದು. ಡೌನ್ಲೋಡ್ ಮಾಡ್ಲಿಕ್ಕೆ ಆಗಲ್ಲ, because ಏನಾಗುತ್ತೆ ಅಂದರೆ ಪೇ ಮಾಡಬೇಕಾಗತ್ತೆ ಡೌನ್ಲೋಡ್ಸ್ಗೆ. ಸೊ ಅದಕ್ಕೆ ನೀವು ಸ್ಕ್ರೀನ್ ರೆಕಾರ್ಡರ್ ಅಥವಾ ಬೇರೆ ರೆಕಾರ್ಡರ್ ಅನ್ನೋದ್ರಿದ್ರೆ ಇದ್ದರೆ ಈ voice ನ ರೆಕಾರ್ಡ್ ಮಾಡ್ಕೊಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತೇನೆ. ಬಾಯ್ Bye.
Bye everyone. I am doing well and good. How are you?
<laughs> ನನ್ನ voice ಅಂತ. Okay, fine, bye.